ಮೂಲ ಸೌಕರ್ಯಗಳಿಂದ ವಂಚಿತವಾದ ಗೌರ್ ಬಿ ಗ್ರಾಮಸ್ಥರು. ಎಸ್ ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ಗೌರ್ ಬಿ ಗ್ರಾಮದಲ್ಲಿ ಮೂಲ ಸೌಕರ್ಯಗಳಿಂದ ತುಂಬಾನೇ ತೊಂದರೆಯಾಗುತ್ತಿದೆ ಎಂದು ಅಳಿಲು ತೋಡಿಕೊಂಡ ಗ್ರಾಮಸ್ಥರು. ಈ ನಮ್ಮ ಗ್ರಾಮಕ್ಕೆ ಮಳೆಗಾಲ ಬಂದರೆ ಸಾಕು, ನಡೆದಾಡಲು ರಸ್ತೆ ಇಲ್ಲ. ಇದರಿಂದ ಮಕ್ಕಳಿಗೆ ಶಿಕ್ಷಣ ಕೊರತೆಯಾಗುತ್ತಿದೆ. ಕುಡಿಯಲು ಅಂತೂ ನೀರು ಇಲ್ವೇ ಇಲ್ಲ, ವಿದ್ಯುತ್ ಅಂತೂ ಇರುವುದೇ ಇಲ್ಲ. ಜನಪ್ರತಿನಿಧಿಗಳು ಚುನಾವಣೆ ಬಂದರೆ ಮಾತ್ರ ನಮ್ಮ ಗ್ರಾಮಕ್ಕೆ ಬರುತ್ತಾರೆ. ಚುನಾವಣೆ ಮುಗಿದ ಮೇಲೆ ತಿರುಗಿ ಕೂಡ ನೋಡುವುದಿಲ್ಲವೆಂದು ಆಕ್ರೋಶಗೊಂಡ ಗ್ರಾಮಸ್ಥರು.
ಹೆಂಗ್ ಬರ್ತಾರೆ ನಮ್ಮಲ್ಲಿ? 300-400 ಓಟ್ ನಮ್ಮಲ್ಲಿ. ನಾಳೆಗೆ ಯಾವ ಎಲೆಕ್ಷನ್ದವರು BJP ಅವ್ರಿಲ್ಲ, JDS ದವ್ರಿಲ್ಲ, ಕಾಂಗ್ರೆಸ್ ದವ್ರಿಲ್ಲ, ಯಾರನ್ನು ಇನ್ನೂವರೆ ತನಕ ಕೇರ್ಲಕ್ಷ ಯಾರು ಮಾಡಿಲ್ಲ.
ಯಾವ ಪಾರ್ಟಿಗಾರ ಏನು ನಂಬಬೇಕು ನಾವು?
ನೋಡ್ರು,
ನೋಡಿ ವಾತಾವರಣ ಹೆಂಗ ನೋಡಿ, ಇಲ್ಲಿ ಎಲ್ಲ ವಾತಾವರಣ ಸರ್, ಎಲ್ಲ ಹೆಂಗದ ಪರಿಸ್ಥಿತಿ?
ವಿಶ್ವಾಸ ಇಲ್ಲ. ನಾವು ಯಾರು ಇಟ್ಟು ಜಾತ್ರೆ ಮಾಡಿದ್ರು ವರ್ಷಕ್ಕೆ ಜಾತ್ರೆ ಮಾಡ್ತಾರೆ, 50 ಲಾಕ್ ಲಾಕ್ ಇಡ್ಲಿ ನಾಟಕ ದರ್ಶನ ಮಾಡ್ತೇವೆ. ಹಿಂಗೆ ಹುದಲಾಗೆ ಮಳೆಗೆ ದುಡಿತಪ್ಪ ಬಿಟ್ಟು ಓಡ್ ಹೋಗೋದು. ಯಾರು ಸ್ವತಃ ಕಟ್ಟಿ ನಾವು ಮಾಡಿ ಮೆಟ್ಟಿಗೆಯವರು ಸ್ವಂತ ಖರ್ಚು ಹಾಕಿ ಸ್ವಂತ ಪಟ್ಟಿ ಎತ್ತಿ ಜಾತ್ರೆ ಮಾಡ್ತೇವೆ ಇಟ್ಟಿ ಸುತ್ತಮುತ್ತಿನ ನೋಡ್ರಿ ಎಲ್ಲರೂ ಕೂಡಿ. ಯಾರು ಇನ್ನು ಗಮನಕ್ಕೆ ತೋಳಕ್ಕೆ ತಯಾರಿಲ್ರಿ. ನಾವು ಊಟದ ನಡೆದು ಹಿಂಗೆ ಹೊಂಟಿದೆವು. ಕರೆಂಟ್ ಸುದ್ದಕ್ಕೆ ಇಲ್ಲ. ಸಿಂಗಲ್ ಪೇಸ್ ಕರೆಂಟ್ ಕೊಡ್ತಂದ್ರೆ ಇನ್ನ ಸಿಂಗಲ್ ಪೇಸ್ ಕರೆಂಟ್ನು ಇಲ್ಲ.
ಬಟ್ ಎಷ್ಟು ಜನ ಇರಿ ಈ ಏರಿಯಾದಾಗ?
ಒಟ್ಟು 30 ಮೆಟ್ಟಿಗೆ ನೋಡಿ ಸರ್.
30 ಮಟ್ಟಿಗೆ ವೋಟಿಂಗ್ ಎಷ್ಟು ಅವ್ರಿ?
ಹಾಂ,
ವೋಟಿಂಗ್
ವೋಟಿಂಗ್ ನೋಡ್ರಿ.
200-250 ಮೇಲ್ಪಟ್ಟ.
ಹಾ, ಅಡಿಸೆ ವೋಟಿಂಗ್ ಅವ ನೋಡ್ರಿ. ಅಡಿಸೆ ವೋಟಿಂಗ್ ಅವ್ರಿ.
ಒಟ್ಟ 270 ಅವ ನೋಡ್ರಿ ಒಟ್ಟಕ್ಕ.
ಈ ಒಂದು ಏರಿಯಾ ಇದ್ರಿ, ಇನ್ನೊಂದು ಅಚ್ಚ ಕಡೆ ಒಂದು ಏರಿಯಾ ಇದ್ರಿ, ಶಂಕರಲಿಂಗ ನಗರ ಐತಿ, ಸಾಲಿ ಸ್ಕೂಲ್ ಸುದ್ದಕ್ಕೆ ಅದ್ರಿ. ಆ ಸ್ಕೂಲಿಗೆ ಬರ್ಬೇಕಾದ್ರ ಸುದ್ದಕ್ಕೆ ರೋಡ್ ಇಲ್ರಿ. ಎಟ್ರಿ ಆ ರೋಡ್ದಿಂದ ಬರೇ ಸ್ಕೂಲಿಗೆ ಹೋಗ್ಬೇಕಾದ್ರ ಅರ್ಧ ಕಿಲೋಮೀಟರ್ ರೋಡ್ ಸುದ್ದಕ್ಕೆ ಮಾಡಿಲ್ರಿ. ಅದು ಸುದ್ದಕ್ಕೆ ಹೇಳಿದೆವು. ಹಾ, ಒಂದ್ ಸ್ಕೂಲ್ ಬರ್ಲಾಕ ಒಂದ್ ಬೋರ್ ಇಲ್ಲ, ಒಂದ್ ಹಬ್ಸ ಇಲ್ಲ. ಹುಡುಗರಿಗೆ ನೀರ್ ಕುಡ್ಲಿಕ್ಕೆ ಏನ್ ಮಾಡ್ಬೇಕ್ರಿ? ಒಂದ್ ಟಾಕಿ ಸುದ್ದಕ್ಕೆ ಕಟ್ಟಿ ಕೊಟ್ಟಿಲ್ಲ. ಯಾ ಪಂಚಾಯತಿ ಅವ್ರನ್ನು ಕಟ್ಟಿಲ್ಲ, ಯಾ MLA ಸುದ್ದಕ್ಕೆ ಕಟ್ಟಿಲ್ಲ. ಒಂದು ಬೋರ್ ಇಲ್ಲ, ಏನೂ ಇಲ್ಲ.
ಕರೆಂಟ್ ಅಸ್ತವ್ಯಸ್ತ ಆದಾಗ ಒಂದು ಹ್ಯಾಂಡ್ ಪಂಪ್ ಮಾಡ್ರಿ ಅಂತ ಹೇಳಿ ಎಸ್ ಸರ್ ಹೇಳಿದ್ವಿ.
ಹಾ, ಅದು ಸುದ್ದಕ್ಕೆ ಮಾಡಿಲ್ರಿ ಇಲ್ಲಿ ತನ.
ಈ ಈ ಪಂಚಾಯತಿ ಅವರಿಗೆ ಇದು ಒಂದು ಇದು ಸೋಲಾರ್ ಲೈಟ್ ಹಾಕೊಡ್ರಿ ಅಂತ ಹೇಳ್ಕೊಂಡು ಮಾಡಿಲ್ಲ.
ಹಾ, ಪಂಚಾಯತಿಗೆ ಬರೋ ದುಡ್ಡ ತಿನ್ನೋದು, ಒಂದ್ ಟ್ರ್ಯಾಕ್ಟರ್ ಗದರ್ಸ್ ಬರ್ಕದು, ಎತ್ಗಳ ದೊಡ್ಡ ತಿನ್ನೋದು, ತಿನ್ನೋದು ಕುಡ್ದು ಹೋಗೋದು, ಕುಂಡಿ ಕರ್ಸು, ಇದು ದಂಧೆ ಮಾಡ್ಕೊತ ಹೊಂಟ್ರಿ. ಪಂಚಾಯತಿ ಅವ್ರು ಅವ್ರೆ, MLA ಅವ್ರೆ, ಇವತ್ತು MP ಅವ್ರ ಸುದ್ದಕ್ಕೆ ಎಲ್ಲ ಅದೇ ದಂಧೆ ಮಾಡ್ಕೊತ ಹೊಂಟಾರ್ರಿ.
2.5 ವರ್ಷ ಆಯ್ತು ಈಗ ಪಂಚಾಯತಿ ಅವರು ಬರೀ ಒಂದು ಸೋಲಾರ್ ಮ್ಯಾಗಿಂದ ಒಂದು ಲೈಟ್ ಮಾಡ್ರಿ ಇಲ್ಲಿ ಗುಡಿ ಬಲ್ಲಿ ಅಂತ ಹೇಳಿ ಅಂದ್ರೆ ಮಾಡಿಲ್ಲ.
ಇಂಥದ್ ಏನ್ರಿ ಒಂದು ಗುಡಿ ಗುಂಡ್ರ ತೋಲ್ ಕುಂಸಿರ ಅಂತ ಕೇಳ್ರಿ. ಅಡವಿ ಮೆಟ್ಟಿಗೆ ಒಳಗೆ ಒಂದ್ ಏನ್ರ ಸವಲತ್ತು ಮಾಡ್ಕೊಟ್ರ ಪಂಚಾಯತಿ ಅವ್ರನ್ನು ಮಾಡ್ಕೊಟ್ಟಿಲ್ಲ, MLA ಅವ್ರನ್ನು ಮಾಡ್ಕೊಟ್ಟಿಲ್ಲ.
ಒಂದು ಎಳೆ ಹೊತ್ತು ಬಂದ ಬಾಣತನ ಪಾಣತನ ಇದ್ದ ಕೆಸರಾಗ ಹೋದ್ರೆ ಹೋಗ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದಂತ ವಿಚಾರ ಮಾಡಲ್ಲ ಅವರು.
ಹಾ, ರಾತ್ರಿ ಬಾಣತನ ಹುಡುಗಿಯರ್ ಬಂದ ಕೂತ್ರಿ ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತಾರೆ ರೋಡಿಗೆ. ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತೇವೆ, ಎತ್ತಿನ ಗಾಡಿ ಹಾಕಿ ಹೊತ್ಕೊಂಡು ಹೋಗಿರ್ತಾರೆ ನಾವು.
ಈಗ ನೀವೇ ಏನಾದ್ರು ರನ್ನಿ ಬಂದ್ರೆ ನಿಂದ್ರಲ್ಲ ಸರ್, ಇಲ್ಲಿ ಪರಿಸ್ಥಿತಿ ಹೆಂಗದ್ರಿ ಈಗ?
ಮಂತನ ಒಂದು ಏನವೇ
ಯಾಕೆ ಯಾರು ನಿಂದ್ರಲ್ರಿ.
ಪರಿಸ್ಥಿತಿ ಅಡವ್ಯಾಗ್ರಿ ನಮ್ಮನ್ನ ಪರಿಸ್ಥಿತಿ ಅದ.
ಅನಾಹುತಗಳ ಅಡಿ ಮೆಟ್ಕೊಳಗ ಆದಾಗ ನಾವು ಮಾಡೋದು ಹಂಗೈತಿ ಇದಕ್ಕೆ
ಹಾ,
ಇವತ್ತು ಇದು ಅನಿವಾರ್ಯ ಕಾಲಾಗಿ ಹಡಕಿ ಕ್ಯಾನ್ಸಲ್ ಮಾಡ್ದೇವ್ರಿ.
ವಿಚಾರ.
ಚಲೋ ಹಡಕಿ ಇಟ್ಟಿದ್ದು ತರಿಸಿದೇವ್ರಿ, ಇದು ಕ್ಯಾನ್ಸಲ್ ಮಾಡಿಸಿದೇವ್ರಿ. ನಾಳೆ ಹರಣ ತೆಗಿತೇವ್ರಿ ಸರ್.
ಈ ನಮ್ಮನ್ನ ಅದ ಸಮಸ್ಯೆ ರೀ ನಮ್ಮ ಅಡವ್ಯಾಗ.
ಅಫಜಲ್ಪುರ ತಾಲೂಕು ಗೌರ್ಬಿ ಗ್ರಾಮದಿಂದ ಮಾತಾಡ್ತೇವ್ರಿ ನಾವು. ಈಗ ಮಳೆಗಾಲ ದಿನಕ್ಕೆ ಕಂಡಪಟ್ಟಿ ತೊಂದರೆ ಇದೆ. ಹನುಮ ಜಯಂತಿ ರೀ ಇವತ್ತು. ಇವತ್ತು ಹನುಮ ಜಯಂತಿ ಅಂದ್ರೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ತೊಂದರೆ, ದಾರಿ ದೇಶದಿಂದ ಭಾಳ ತೊಂದರೆ ಇದೆ ನಮ್ಗೆ. ಈಗ ಇಲೆಕ್ಷನ್ದವರು ಇಲೆಕ್ಷನ್ ಆಗೋರ್ ತನಕ ಹೇಳ್ತಾರ, ಹೋಗ್ತಾರ, ಮತ್ತು ಅದ್ರ ಕೇರ್ನ ತೊಳಂಗಿಲ್ಲ. ಮತ್ತು ಈ BJP ಅವರು ಬರ್ತಾರೆ, ಹೇಳ್ತಾರ, ಹೋಗ್ತಾರ, ಅದನ್ನು ಕೇರ್ನ ತೊಳಂಗಿಲ್ಲ ರೀ. ಈಗ ಅಡವಿ ಔಷಧಿ ಇದ್ದಿದ್ದು ಸಾಲಿದ್ನು ಏನೂ ಇಲ್ಲ. ಹಿಂಗಾಗಿ ನಮ್ಗೆ ಭಾಳ ತ್ರಾಸ ಅದ ನೋಡ್ರಿ ಇಲ್ಲಿ. ಕರೆಂಟು ಸರಿ ಇಲ್ಲ. ಈ ರಾಜಕಾರಣದವರು ಒಟ್ಟು ನಮಗೇನು ಕೇರ್ನ ತೊಗೊಳ ನೋಡ್ರಿ.
ರಾತ್ರಿ ಕರೆಂಟ್ ಇಲ್ರಿ ಇಲ್ಲಿ.
ಕರೆಂಟ್ ಇಲ್ರಿ.
ಕರೆಂಟ್ ಬಂದವ್ರಿ.
ಮಾತಾಡು ಮಾತಾಡು.
ರಾತ್ರಿ ಟೂ ಪೇಸ್ ಕುಡ್ತೀನಿ ಅಂತಂದ್ರಿ ವಾದಾಸ್ ಹಿಡಿದು ಹೇಳ್ತಾರ, ಸಿಂಗಲ್ ಪೀಸರ್ ಕರೆಂಟ್ ಕೊಡು, ಸಿಂಗಲ್ ಪೀಸರ್ ಕರೆಂಟ್ ಕೊಡ್ತೇವೆ ಅಂತ ಹೇಳ್ತಾರೆ. ಯಾರು ಕರೆಂಟ್ ಕೊಟ್ಟಿಲ್ಲ. ಇಲ್ಲಿ ಬರ್ತೇನೆ ಯಾರು ಬಂದು ಕೇಳಿಲ್ಲ. 30 ಮೆಟ್ಟಿಗಿ ಹುಡುಗರು ಸಾಲಿ ಶಿಕ್ಷಣ ಕಲ್ಸ್ಬೇಕ, ರಾತ್ರಿ ಕತ್ತಲಾಗ ಹುಳ ಬಿಟ್ಟು ಏನ್ ಮಾಡ್ಬೇಕ್ರಿ ಹೇಳಕ್.
ಈಗ ಹುಡುಗರಿಗೆ ಸಾಲಿಗೆ ಹೋಗ್ಬೇಕಂದ್ರ ಇದೇ ರಸ್ತೆದಿಂದ ಹೋಗ್ತಾರ.
ಹಾಂ, ಇದೇ ರಸ್ತೆಯಿಂದ ಹೋಗ್ಬೇಕು.
ಇದೇ ರಸ್ತೆಯಿಂದ ಹೋಗ್ಬೇಕು ಸರ್. 2 ಕಿಲೋಮೀಟರ್ ಕೆಸರಾಗ ಮೊಳಕಾಲ್ ಮಟ್ಟ ಹುದಲಾಗ ಹೋಯ್ತಾರೆ, ಹೊತ್ಕೊಂಡು ಹೋಗಿ ರೋಡಿಗೆ ಬಿಡ್ಬೇಕು, ಹೊತ್ಕೊಂಡ್ ತಂದು ಮನಿಗೆ ಬಿಡ್ಬೇಕು.
ಇದೇ ರಸ್ತೆದಾಗ ಹೋಗ್ಬೇಕು.
ಯಾರು ಬಂದ್ ಕೇಳಕ್ ತೇರ್ಲ, ಹೇಳಕ್ ತೇರ್ಲ, ಮಾಡಕ್ ತೇರ್ಲ. ಇಲೆಕ್ಷನ್ ಬರ್ತಾರ, ಬರ್ತಾರೆ, ಇಲೆಕ್ಷನ್ ಆರ್ಸಿ ಬಂದ್ಬೇಕು ರೋಡ್ ಮಾಡ್ತಾ ಇರ್ತಾರ. ನಮ್ ರೋಡಿಗೆ ಇಟ್ಟಿದ್ ಬಜೆಟ್ ಬೇರೆ ರೋಡಿಗೆ ಇಡ್ತಾರ. ಈ MLA ಗಮಲಕ್ಕೆ 4 ಸಲ ಹೋಗಿ ಬಂದೇವ್ ಸರ್. MLA ಬಲ್ಲಿ ಗುಲ್ಬರ್ಗ ಹೋಗಿ MI Patil ಮೇಲೆ ಹೋಗಿ ಬಂದಿದ್ದೆವು, 4 ಸಲ ಹೋಗಿ ಬಂದಿದ್ದೇವ್ರಿ ಕೋರ್ಜಾರ್ ಮಾಡ್ಕೊಂಡು ಕೈಲಿ.
ಮಾಲೀಕರು ಇದ್ದಾಳದಾಗ ಹೋಗಿ ಬಂದೇವ್ರಿ.
ಮತ್ತೇನ್ ಹೇಳ್ಯಾರಿ, ಅದನ್ನು ಕೈಲಿ 500-500, 1000 ರೂಪಾಯಿ ಹಾಕಿ ಎಲ್ಲ ಕಂಟಿ ಕಿತ್ತಿ ಹಾದಿ ಮಾಡ್ಕೊಡ್ರಿ, ಆ ಪ್ರಕಾರ ನಾವು ರೋಡ್ ಮಾಡ್ತೇವೆ ಅಂತ ಹೇಳ್ಯಾರ. ಕೈಲಿ ಸುದ್ದ ಕಂಟಿ ಕಿತ್ತಿ ರೋಡ್ ಮಾಡಿ ಒಟ್ಟು ನಾವು ಹೊಲ ಅಳಿಸಿ ಎಲ್ಲ ಮಾಡಿಕೊಟ್ಟು ನಾವು ರೋಡ್ ಮಾಡಿಲ್ಲ. 2 ಕಿಲೋಮೀಟರ್ ರೀ. ರೋಡ್ದಿಂದ 2 ಕಿಲೋಮೀಟರ್ ಪಟ್ಟಿ ಹಾಕಿ ಬಿಲ್ ಸುದ್ದಕ್ಕೆ ಅದಾರ ನಂಬಲ್ಲಿ.
20,000 ರೂಪಾಯಿ ಕೈಲಿ ಖರ್ಚು ಮಾಡಿದೇವ್ರಿ.
ನಂಬಲ್ಲಿ ಇಟ್ಟಿದ್ದು ಇದೇ ಅರುಣಗೌಡ ಪಾಟೀಲ ಮೊನ್ನೆ ಏನಂದರಿ, ಅಲ್ಲೆಲ್ಲಾ ಕೋಳಿ ಸಮಾಜ ಮಂದಿದ ಇಟ್ಟಲ್ ಹಿರ್ನು ಹೋಟವ, ಅವ್ರು ನಮ್ ಹೋಟ್ ನಮ್ ಬರಲ್ಲ, ನಮ್ ಹೋಟ್ ಎಲ್ಲಿ ಬರ್ತೈತೆ ಹೇಳಿ ನಮ್ಮ ರೋಡಿಗೆ ಇಟ್ಟಿ ಬಜೆಟ್ ಬಳೂರಿಗೆ ಏರಿಯಾದಾಗ ಇಟ್ಕೆ ರೋಡ್ ಮಾಡ್ಸ್ಕೊಂಡ್ರ ಅವ್ರು.
ನೇರವಾಗಿ ಮಾಡಿದ್ದೆ ನಾವು, ಎಲೆಕ್ಷನ್ ಮಾಡಿದ್ದೆ ಕಾಂಗ್ರೆಸ್ ಮಾಡಿದೇವ್ರಿ ನಾವು.
ಇದು ಮಾಡ್ಯಾರ ಇವ್ರು ಇಟ್ಟು MLAಗಳು ಕಾಂಗ್ರೆಸ್ ಮಾಡಿದ್ರು ಇವ್ರು ನಮ್ಗೆ ಹೋಟ್ ಇಲ್ಲ ಅಂತಂದ್ರ ಮತ್ ನಾಳೆಗೆ ಇವ್ರು ಹೋಟ್ ಕೇಳಕ್ ಹೆಂಗ್ ಬರ್ತಾರೆ ನಂಬಲ್ಲಿ? 300-400 ಹೋಟ್ ನಂಬಲ್ಲಿ. ನಾಳೆಗೆ ಯಾವ ಇಲೆಕ್ಷನ್ದವ್ರು BJP ಅವ್ರು ಇಲ್ಲ, JDS ದವ್ರು ಇಲ್ಲ, ಕಾಂಗ್ರೆಸ್ ದವ್ರು ಇಲ್ಲ, ಯಾರನ್ನು ಇನ್ನೂವರೆ ತನಕ ಕೇರ್ಲಕ್ಷ ಯಾರು ಮಾಡಿಲ್ಲ ನೋಡ್ರು.
ಯಾವ ಪಾರ್ಟಿಗಾರ ಏನು ನಂಬಬೇಕು ನಾವು?
ನೋಡ್ರಿ ವಾತಾವರಣ ಹೆಂಗ ನೋಡಿ, ಇಲ್ಲಿ ಎಲ್ಲ ವಾತಾವರಣ ನೋಡ್ತಾರೆ ಎಲ್ಲ ಹೆಂಗದ ಪರಿಸ್ಥಿತಿ.
ವಿಶ್ವಾಸ ಇಲ್ಲ. ನಾವ್ ಯಾರು ಇಟ್ಟು ಜಾತ್ರೆ ಮಾಡಿದ್ರು ವರ್ಷಕ್ಕೆ ಜಾತ್ರೆ ಮಾಡ್ತಾರೆ, 50 ಲಾಕ್ ಲಾಕ್ ಇಡ್ಲಿ ನಾಟಕ ತರಿಸಿ ಮಾಡ್ತೇವೆ. ಹಿಂಗೆ ಹುದಲಾಗೆ ಮಳೆಗೆ ಐತಪ್ಪ ಬಿಟ್ಟು ಓಡ್ ಹೋಗೋದು. ಯಾರು ಸ್ವತಃ ಕಟ್ಟಿ ನಾವು ಮಾಡಿ ಮೆಟ್ಟಿಗೆಯವರು ಸ್ವಂತ ಖರ್ಚು ಹಾಕಿ ಸ್ವಂತ ಪಟ್ಟಿ ಎತ್ತಿ ಜಾತ್ರೆ ಮಾಡ್ತೇವ್ರಿ ಇಟ್ಟಿ ಸುತ್ತಮುತ್ತಿನ ಎಲ್ಲರೂ ಕೂಡಿ. ಯಾರು ಇನ್ನು ಗಮನಕ್ಕೆ ತೋಳಕ್ಕೆ ತಯಾರಿಲ್ರಿ. ನಾವು ಊಟದ ನಡೆದು ಹಿಂಗೆ ಹೊಂಟಿದೆವು. ಕರೆಂಟ್ ಸುದ್ದಕ್ಕೆ ಇಲ್ಲ, ಸಿಂಗಲ್ ಪೇಸ್ ಕರೆಂಟ್ ಕೊಡ್ತಂದ್ರೆ ಇನ್ನ ಸಿಂಗಲ್ ಪೇಸ್ ಕರೆಂಟ್ನು ಇಲ್ಲ.
ಬಟ್ ಎಷ್ಟು ಜನ ಇರಿ ಈ ಏರಿಯಾದಾಗ?
ಒಟ್ಟು 30 ಮೆಟ್ಟಿಗೆ ನೋಡಿ ಸರ್.
30 ಮಟ್ಟಿಗೆ ಅಂದ್ರೆ
ಹಾ,
ವೋಟಿಂಗ್ ಎಷ್ಟು ಅವ್ರಿ ವೋಟಿಂಗ್?
ವೋಟಿಂಗ್ ನೋಡ್ರಿ.
200-250 ಮೇಲ್ಪಟ್ಟವ್ರಿ.
ಹಾ, ಅಡಿಸೆ ವೋಟಿಂಗ್ ಅವ ನೋಡ್ರಿ. ಅಡಿಸೆ ವೋಟಿಂಗ್ ಅವ್ರಿ.
250 ಮೇಲ್ಪಟ್ಟವ್ರಿ.
ಒಟ್ಟ 270 ಅವ ನೋಡ್ರಿ ಒಟ್ಟಕ್ಕ.
ಈ ಒಂದು ಏರಿಯಾ ಐತ್ರಿ, ಇನ್ನೊಂದು ಅಚ್ಚಿ ಕಡೆ ಒಂದು ಏರಿಯಾ ಐತ್ರಿ, ಶಂಕರಲಿಂಗ ನಗರ ಐತಿ, ಸಾಲಿ ಸ್ಕೂಲ್ ಸುದ್ದಕ್ಕೆ ಅದ್ರಿ. ಆ ಸ್ಕೂಲಿಗೆ ಬರ್ಬೇಕಾದ್ರ ಸುದ್ದಕ್ಕೆ ರೋಡ್ ಇಲ್ರಿ. ಎಟ್ರಿ ಆ ರೋಡ್ದಿಂದ ಬರೇ ಸ್ಕೂಲಿಗೆ ಹೋಗ್ಬೇಕಾದ್ರ ಅರ್ಧ ಕಿಲೋಮೀಟರ್ ರೋಡ್ ಸುದ್ದಕ್ಕೆ ಮಾಡಿಲ್ರಿ. ಅದು ಸುದ್ದಕ್ಕೆ ಹೇಳಿದೆವು. ಹಾ, ಒಂದ್ ಸ್ಕೂಲ್ ಬರ್ಲಾಕ ಒಂದ್ ಬೋರ್ ಇಲ್ಲ, ಒಂದ್ ಹಬ್ಸ ಇಲ್ಲ, ಹುಡುಗರಿಗೆ ನೀರ್ ಕುಡ್ಲಿಕ್ಕೆ ಏನ್ ಮಾಡ್ಬೇಕ್ರಿ? ಒಂದ್ ಟಾಕಿ ಸುದ್ದಕ್ಕೆ ಕಟ್ಟಿ ಕೊಟ್ಟಿಲ್ಲ, ಯಾ ಪಂಚಾಯತಿ ಅವ್ರನ್ನು ಕಟ್ಟಿಲ್ಲ, ಯಾ MLA ಸುದ್ದಕ್ಕೆ ಕಟ್ಟಿಲ್ಲ, ಒಂದು ಬೋರ್ ಇಲ್ಲ, ಏನೂ ಇಲ್ಲ.
ಕರೆಂಟ್ ಅಸ್ತವ್ಯಸ್ತ ಆದಾಗ ಒಂದು ಹ್ಯಾಂಡ್ ಪಂಪ್ ಮಾಡ್ರಿ ಅಂತ ಹೇಳಿ
ಅದು ಸುದ್ದಕ್ಕೆ ಮಾಡಿಲ್ರಿ ಇಲ್ಲಿವರೆತನ.
ಈ ಪಂಚಾಯತಿ ಅವರಿಗೆ ಇದು
ಪಂಚಾಯತಿ ಬರೋ ದುಡ್ಡ ತಿನ್ನೋದು, ಒಂದ್ ಟ್ರ್ಯಾಕ್ಟರ್ ಗದರ್ಸ್ ಬರ್ಕೋದು, ಎತ್ಗಳ ದೊಡ್ಡ ತಿನ್ನೋದು, ತಿನ್ನೋದು ಹೋಗೋದು, ಕುಂಡಿ ಕರ್ಸು, ಇದು ದಂಧೆ ಮಾಡ್ಕೋತ ಹೊಂಟ್ರಿ. ಪಂಚಾಯತಿ ಅವ್ರು ಅವ್ರೆ, MLA ಅವ್ರೆ, ಇವತ್ತು MP ಅವ್ರ ಸುದ್ದಕ್ಕೆ ಎಲ್ಲ ಅದೇ ದಂಧೆ ಮಾಡ್ಕೋತ ಹೊಂಟಾರ್ರಿ.
2.5 ವರ್ಷ ಆಯ್ತು ಪಂಚಾಯತಿ ಅವರು ಬರೇ ಒಂದು ಸೋಲಾರ್ ಮ್ಯಾಗಿಂದ ಒಂದು ಲೈಟ್.
ಇಂತ ಏನ್ರಿ ಒಂದು ಗುಡಿ ಗುಂಟ್ರ ತೋಲ್ ಕುಂಸಿರ ಅಂತ ಕೇಳ್ರಿ. ಅಡವಿ ಮೆಟ್ಟಿಗೆ ಒಳಗ ಒಂದ್ ಏನ್ರ ಸವಲತ್ತು ಮಾಡ್ಕೊಟ್ರ ಪಂಚಾಯತಿ ಅವ್ರನ್ನು ಮಾಡ್ಕೊಟ್ಟಿಲ್ಲ, MLA ಅವ್ರನ್ನು ಮಾಡ್ಕೊಟ್ಟಿಲ್ಲ.
ಯಾವತ್ತು ಬಂದ ಬಾಣತನ ಪಾಣತನ ಇದ್ದ.
ರಾತ್ರಿ ಬಾಣತನ ಹುಡುಗಿಯರ್ ಬಂದ ಕೂತ್ರಿ ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತಾರೆ ರೋಡಿಗೆ, ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತೇವೆ, ಎತ್ತಿನ ಗಾಡಿ ಹಾಕಿ ಹೊತ್ಕೊಂಡು ಹೋಗಿರ್ತಾರೆ ನಾವು.
ಈಗ ನೀವೇ ಏನಾದ್ರು ರನ್ನಿ ಬಂದ್ರೆ
ಮಂತನ ಒಂದು ಏನಾರ
ಪರಿಸ್ಥಿತಿ ಅಡವ್ಯಾಗ್ರಿ ನಮ್ಮ ಪರಿಸ್ಥಿತಿ ಅದ.
ಮಾಡೋದು ಹಂಗೈತಿ ಇದು ವಿಚಾರ.
ಹಾಡಿಕೆ ಕ್ಯಾನ್ಸಲ್ ಮಾಡ್ದೇವ್ರಿ, ಚಲೋ ಹಾಡಿಕೆ ಇಟ್ಟಿದ್ದು ತರಿಸಿದೇವ್ರಿ, ಇದು ಕ್ಯಾನ್ಸಲ್ ಮಾಡಿಸಿದೇವ್ರಿ ನಾಳೆ.
ಈ ನಮ್ಮನ ಅದ ಸಮಸ್ಯೆ ರೀ ನಮ್ಮ ಅಡವ್ಯಾಗ ರೀ. ಲಕ್ಷ್ಮಿ ಜಾತ್ರಿ ಇವತ್ತು, ಹನುಮನ್ ಜಯಂತಿ ಜಾತ್ರಿ, ನಾಳೆ ಲಕ್ಷ್ಮಿ ಜಾತ್ರಿ. ಎರಡು ಡೊಳ್ಳಿನ ಸಂಘ ಹಾಡಿಕೆ ತರಿಸಿದ್ರಿ. ಒಂದು ಇಂಡಿ ತಾಲೂಕ, ಒಂದು ಸಿಂದಗಿ ತಾಲೂಕ, ಎರಡು ತರಿಸಿದೇವ್ರಿ. ನಾಳೆಗ್ ಚಂತನ ಸಂಜೆ 6 ತನ ಹಾಡ್ಕಿ, ನಾಳೆಗ್ ಜಾಗರಣಿ ಇವೆಲ್ಲ ಮಾಡಿದೇವ್ರಿ ವ್ಯವಸ್ಥೆ, ಊಟ ಗೀಟ ಎಲ್ಲ ಅಡವಿಯಲ್ಲಿ ಮಾಡಿದೇವ್ರಿ ನಾವೆಲ್ಲ. ಸುತ್ತಮುತ್ತ ಎಲ್ಲ ಸುತ್ತ ಈ ಸುತ್ತಮುತ್ತಿನ ಹಳ್ಳಿ, ಸುತ್ತಮುತ್ತಿನ ಅಡವಿ ಮೆಟ್ಟಿಗೇರಿ ಎಲ್ಲರಿಗೆ ಎಲ್ಲ ಆಮಂತ್ರಣ ಕೊಟ್ಟಿದ್ದೇವ್ರಿ, ಎಲ್ಲರಿಗೆ ಹೇಳಿದೆವು, ಪಟ್ಟಿ ಹತ್ತಿವ್ರಿ, ಎಲ್ಲಾರು ನಾಳೆಗ್ ಬರ್ತಾರ್ರಿ. ಅಫಜಲ್ಪುರ ತಾಲೂಕ್ ಗೌರ್ಬೀರಿ ಹೊಲ್ದಾಗ್ರಿ ಅಡಿ ವಸ್ತಿ ಲಕ್ಷ್ಮಿ ಜಾತ್ರಿ. ಮಾತಾಡು.
ಪರಿಸ್ಥಿತಿ ಒಳಗ ಇಂತ ಇದ್ರೊಳಗ ಇರ್ತಿದೇವ್ರಿ ನಾವ್ರಿ. ಬರ್ತಾನ ಪರಿಸ್ಥಿತಿ ಇಂತ ಮಕ್ಳು ತಂದ್ಕಿ ನಾವ್ ಜೀವನ ಗಳಿತಿದೇವ್ರಿ. ಕರೆಂಟ್ ವ್ಯವಸ್ಥೆ ಮಾಡ್ಬೇಕ್ರಿ ನಮ್ಮ ಮಕ್ಕಳ ಶಾಲೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ರೋಡಿನ ವ್ಯವಸ್ಥೆ ಮಾಡ್ಬೇಕ್ರಿ ಸರ್.
ರೋಡಿಂದು ಎಲೆಕ್ಷನ್ ಬಂದ್ರ ಅಲ್ರಿ ಅದು ಎಲ್ಲಾ.
ಬರ್ತಾರ, ಹ್ಞೂ ಹೇಳ್ತಾರ,
ಎಲೆಕ್ಷನ್ ಎಲ್ಲಾ ಹಾಕ್ತೇವ್ರಿ. ಯಾವಾಗ ಹೋಟಿಗೆ ಹೇಳ್ತಾರ ಅವಾಗ ಒಂದೇ ಹಾಕ್ತಾರ.
ಹೋಗ್ಬಿಡ್ತಾರ, ನಮಗ್
ಯಾರು ಏನು ಬಿ ಸವಲತ್ ಮಾಡಿಲ್ರಿ. ಇಂತ ಮಕ್ಳು ತಂದ್ ಇಂತ ಅಲ್ಲಿ ಹ್ಯಾಂಗ್ ಜೀವನ ಗಳಿಬೇಕ್ರಿ ನಾವ್ ಸರ್? ಎಲ್ಲಾ ಸವಲತ್ ಮಾಡ್ಬೇಕ್ರಿ ನಮ್ಗ್. ಕರೆಂಟ್ ಸವಲತ್ ಬೇಕ್ರಿ, ನಮ್ಗ್ ರೋಡಿನ ಸವಲತ್ ಬೇಕ್ರಿ, ಮಕ್ಳ ಶಿಕ್ಷಣ ಸವಲತ್ ಬೇಕ್ರಿ.
ಎಲ್ಲ ಮಾತಾಡಿ, ಹೊಸ ಮಂದಿ ಮಾತಾಡ್ಲಿ.
ಇಲ್ರಿ ಮಳಿ.
ಒಂದ್ ಗಾಡಿ ಬರ್ಲಕ್ ಒಂದ್ ವ್ಯವಸ್ಥೆ ಇಲ್ಲ, ಏನಿಲ್ಲ ಅಂತ ಹೇಳಿ.
ರೋಡ್ ಇಲ್ಲ ನಮಗ ಹೋಗ್ಲಕ್ಕ ಬರ್ಲಕ್ಕ.
ನಮಗ ಎಲ್ಲ ಹಾದಿ ಬಾಳ ಹೈರಾಣ ಅದ ರೀ. ಲೈಟ್ ಇಲ್ಲ, ಬಾಣ್ತನ್ಗಳು ಅದ ಆಗ ಬಾಳ ಹೈರಾಣ ಅದ. ನೀರ್ ಇಲ್ಲ, ಹೋಲಿಗೆ ಕುಡ್ಲಿಕ್ ನೀರ್ ಇಲ್ಲ ನಮಗ.
ಅಲ್ಲಿ ತಂಗಿ ಮಾತಾಡ್ಬೇಕಲ್ಲ ಹೆಂಗೆ?
ನೋಡ್ರಿ, ಇಂತ ಕುಡ್ಡ ಕುಳ ಮಕ್ಳು ನಾವ್ ಹ್ಯಾಂಗ್ ಕಲಿಸ್ಬೇಕ್ರಿ? ಕರೆಂಟ್ ವ್ಯವಸ್ಥೆ ಇಲ್ರಿ, ರೋಡಿನ ವ್ಯವಸ್ಥೆ ಇಲ್ರಿ. ಹ್ಯಾಂಗ್ ಮಕ್ಳು ಶಿಕ್ಷಣ ಹ್ಯಾಂಗ್ ಮಾಡೋದ್ರಿ? ಸಣ್ಣ ಸಣ್ಣ ಮಕ್ಳಾರಿ ಇಂತ ಉಳ್ದಂತ ಮಕ್ಳು ತಗೊಂಡ್ ಅಡಿವಿ ಇರ್ತಾವ್ರಿ ನಾವು. ರೋಡಿನ ಸವಲತ್ ಮಾಡ್ರಿ.
ಈಗ ಎಷ್ಟ್ ಕಿಲೋಮೀಟರ್ ಅದ ರೀ ಇದು ನಿಮ್ಮ ಮೆಟ್ಗಿದಿಂದ ರೂಢಿ ಕಲಿಬೇಕಂದ್ರೆ ಎಷ್ಟ್ ಕಿಲೋಮೀಟರ್ ಅದ?
3 ಕಿಲೋಮೀಟರ್ ಅದ್ರಿ.
ಊರ್ ಕಡೆ 5 ಕಿಲೋಮೀಟರ್.
ಊರ್ ಕಡೆ 5 ಕಿಲೋಮೀಟರ್ ಅದ್ರಿ.
ಮತ್ತೆ ಈ ಚಿಕ್ಕ ಮಕ್ಕಳಿಗೆ ಸ್ಕೂಲಿಗೆ ಹೆಂಗ್ ಹಚ್ಕೊಡ್ತೀರಿ ಮಳಿ ಬತ್ತಂದ್ರೆ ಎಲ್ಲ?
ಬಾಳ್ ತೊಂದ್ರೆ ಅದ್ರಿ ಸರ್. ಏನಿಲ್ರಿ, ಈ 5 ವರ್ಷದ 10 ವರ್ಷದ ಮಕ್ಳ ಅದ್ರ ನಮ್ಗೆ ಶಿಕ್ಷಣ ಇಲ್ರಿ ನಾ ರೀ. ಹಿಂಗೆ ಮಕ್ಳು ಇಟ್ಕೊಂಡ್ ಹಿಂಗೆ ಅಡಿ ಒಳಗೆ ಜೀವನ ಗಳಿತಿದೇವ್ರಿ.
ಅಂದ್ರೆ ನಿಮಗೆ ಹೋಲಕ್ ರಸ್ತೆ ಇರ್ಲಾರ ಬಟ್ಟಿಗೆ ಶಿಕ್ಷಣ ನಿಮಗೆ ಇಲ್ಲ ಅಂತಾರೆ.
ಶಿಕ್ಷಣ ಇಲ್ರಿ ಮಕ್ಳ್ರಿ. ಇಂತ ಅಂಗವಿಕಲ ಮಕ್ಳು ತಂದ್ಕೆ ನಾವ್ ಇಂತ ಅಡಿ ವ್ಯವಸ್ಥೆ ಒಳಗೆ ಜೀವನ ಗಳಿತಿದೇವ್ರಿ. ಹೋಗ್ಲಿಕ್ ಬರ್ಲಿಕ್ ನಮ್ಗೆ ಸವಲತ್ ಬೇಕ್ರಿ.
ಮುಂದ್ ನಿಂದ್ರಸ ನೀ.
ಜಗದಾಗ.